ನೋಡಮ್ಮ ನೋಡಮ್ಮ, ಅಕ್ಕ ಓಡಿಸ್ಕೊಂಬತ್ತೈತೆ. ಯಾಕಕ್ಕ, ನಾನೇನು ಮಾಡಿದೆ? ಯಾಕೆ ಓಡಿಸ್ಕೊಂಬರೋದು?
ಯಾಕೆ ಆ ಹುಡುಗನ ಆಡ್ತಾ ಇದ್ದಿದ್ದು ನೋಡ್ಕೊಂಡು ನಂಗೆ ಓಡಿಸ್ಕೊ ಬತ್ತೀಯ? ಯಾಕೆ, ಏನಾಯ್ತು ಹೇಳು. ಯಾಕೆ ಆ ಹುಡುಗ ನಂಗೆ ಓಡಿಸ್ಕೊ ಬರ್ತಾ ಇದೀಯಾ? ಅಲ್ಲ, ಬಂದು ಅಲ್ಲಿ ಶೋಕೇಶ ಒಡಕ್ ಬಂದವನೆ. ಬಾಯಿರೋ ಇಲ್ಲಿ, ಬಾರೋ, ಸರ್ ಮಾಡಿಸ್ಕೊಂಡು ಕೊಡು. ಅದನ್ನ ಸರ್ ಮಾಡಿಸ್ಕೊಟ್ರೆ ಸರಿ. ಇವಾಗ 5,000 ರೂಪಾಯಿ ದುಡ್ಡಾಗುತ್ತೆ ನಮಗೆ. ಅಲ್ಲಿ ಏನೋ ರೂಪಾಯಿ ಎಂಟಣಿ ಹುಟ್ಲಿ ಅಂತೇಳಿ ಏನೋ ಅಂಗಡಿ ಇಕ್ಕಿದೀವಿ. ನಮಗೆ ಅವೆಲ್ಲ ನಾವು ಸರ್ ಮಾಡ್ಸೋಕ್ಕಾಗಲ್ಲ, ಎಷ್ಟೊಂದು ದುಡ್ಡು ಬೇಕು. ನಮ್ತಾಗೆ ದುಡ್ಡಿಲ್ಲ. ಬಂದು ಫಸ್ಟ್ ಅದನ್ನ ಸರ್ ಮಾಡಿಸ್ಕೊಂಡು ಕೊಡ್ರಿ. ಕಲ್ಲೆಸ್ತವ್ ನೀವು. ಹ್ಞೂ, ಕಲ್ಲೆಸ್ತು ಓಡೋದ, ಓಡ್ ಬಂದವ್ನಿ. ಹ್ಞೂ, ಕಲ್ಲು ಅದೇ ಬೇಕಾದ್ರೆ ಎಷ್ಟು ಓಡ್ ಬಂದವ್ನಿ.
ಇಲ್ಲ ಕಣಮ್ಮ, ನಾನು ಎಸ್ತಿಲ್ಲ. ಅಲ್ಲಿ ಬಾಲ್ ಆಡ್ತಿದ್ರ ಅವರು ರಂಗಾರು, ಆವಾಗ ಅದು ಬಾಲ್ ಬಿದ್ದಿರೋದು. ನಾನು ಎಸ್ತಿಲ್ಲ ಕಣಮ್ಮ, ನಾನು ಎಸ್ತಿಲ್ಲ.
ಹುಡುಗರ ಸುದ್ದಿ ಬಂದಿದೀಯ ಅಂದ್ರೆ ಸರಿ ಆಗೋದಿಲ್ಲ. ಎಲ್ಲ ಆತಿದ್ ನಮ್ಮ ಹುಡುಗರ ಸುದ್ದಿ ಬಂದವಳೆ. ಓ, ನಿಂದು ಎಷ್ಟಾಯ್ತು ಅಷ್ಟು ನೋಡ್ಕೊಂಡು ತೆಪ್ಪನ್ ಬಿದ್ದಿರೋ ಆ ಹುಡುಗರು ಏನೋ ಅಲ್ಲಿ ಬೈಲಾಗ ಆಡ್ತಾ ಇದ್ದಾವೆ, ಅಲ್ಲಿಂದ ಓಡಿಸ್ಕೊಂಬತ್ತಾ ಇದ್ದಾಳೆ. ನಾನು ಅಲ್ಲಿ ನಮ್ಮಂತಗಳಿಂದ ನೋಡಿ ಒಡಲೆ ಬಂದೆ, ಯಾಕೆ ಹಿಂಗೆ ನಮ್ಮ ಹುಡುಗನ ಹಿಂಗೆ ಓಡಿಸ್ಕೊಂಬತ್ತಾ ಇದ್ದಾಳೆ ಅಂತ. ಹಾಂ, ನಿಂದೇನಿದ್ರು ನೀನು ನಿನ್ನ ಮನೆಯಾಗಿಕ್ಕ, ನಮ್ಮ ತಗ ಅವೆಲ್ಲ ಜೋರು ಪಾರು ಎಲ್ಲ ಮಾಡಕ್ಕೆ ಬರಬೇಡ ನೀನು. ಬಾ ಶಾಂತಜ್ಜಿ, ಹೇಳ್ಬಾ. ಹ್ಞೂ, ಲಸ್ಮಜ್ಜಿನ ಶಾಂತಜ್ಜಿನ ಇದಾರೆ ಕೇಳು, ಅವನೇ ಮಾಡ್ದಾಕ್ ಬಂದಿರೋದು ಕಣಿ ಸವಿತಮ್ಮ. ಅಲ್ಲ, ನಿಮ್ಮ ಹುಡುಗ ಇಂಥವೇ ಮಾಡೋದು. ನಾನು ಅಲ್ಲಿ ಕುಕಾಣಿಗೆ ಏಳು ಎಲೆ ಪಲೆ ಯಾತ ತಾಂಬತ್ತಿ ಅಂತೇಳಿ ಓದ್ಲು. ಕಲ್ತಾಂಡ್ ರಪ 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 ಬೀಸ್ ನಾನು ಎಲೆ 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 ಎಂಬತ್ತ ಒಳಗಾಗಿನ ಆನೆ ಅಷ್ಟು ಓಡ್ ಬಂದ್ಬಿಟ್ಟ. ಹ್ಞೂ, ಇವನೇ ಕಣೆ ಮಾಡಕ್ಕಿದ್ದು, ಇವನೇನೆ. ನಮ್ಮ ಹುಡ್ಗ ಮಾಡಕ್ಕಲ್ಲ, ನಾವಂತ ಬುದ್ಧಿ ಕಲ್ಸಿಲ್ಲ. ಓ, ಏನು ತಿಳ್ಕೊಂಡಿದ್ದೀರಾ ನೀವು? ಸುಮ್ಮನೆ ಅವನ ಬಗ್ಗೆ ಹಂಗೆಲ್ಲ ನಾ ತಿಳ್ಕೊಂಬೋದೆಲ್ಲ ಮಾಡಬೇಡ್ರಿ. ಓ, ಏನೋ ತಿಳ್ಕೊಂಡಿದ್ರಿ ನೀವು? ಹಂಗೆಲ್ಲನ ತಿಳ್ಕೊಂಬೋದು ಹಂಗೆಲ್ಲ ಮಾಡೋದು ಮಾಡಿದ್ರೆ ನನಗೆ ನಾನು ಸರಿ ಹೋಗೋದಿಲ್ಲ ನೋಡಿ, ಹೇಳಿರ್ತೀನಿ. ಓ, ನಮ್ಮ ಹುಡ್ಗನ್ ಸುಮ್ಮ ಸುಮ್ಮನೆ ಅಂದ್ರೆ ನಾನೇ ಹಂಗೆ ಕೇಳಲ್ಲ. ಸುಮ್ ಸುಮ್ಕೆ ಯಾರೋ ಅಂಬಲ್ ಕಣೆ, ಅದು ಹೆಂಗೆ ಹೇಳ್ತಾರೆ ಸುಮ್ ಸುಮ್ಕೆನೆ? ಹಾಂ, ನನಗೂ ನಿನ್ಗೂ ಹೇಳೋಕ್ಕಾಗುತ್ತೇನೆ? ಅವ್ನು ಮಾಡಿರೋ ತಪ್ಪಿಗೆ ಇವಾಗ ಅವನಿಗೆ ಸರಿಯಾದ ಶಿಕ್ಷೆ ಆಗ್ತೈತೆ ಅಷ್ಟೇನೆ. ಹ್ಞೂ, ನಾವೇನಿಲ್ಲ, ಕಟ್ಟಾಕ್ಬಿಡ್ತೀವಿ. ಕಟ್ಟಾಕಿ ಅಲ್ಲೆಲ್ಲೆಲ್ಲ ಬಿಡ್ಕೊಂಬಲ್ಲ. ಬಾ ಇಲ್ಲಿ. ಓ ಅಣ್ಣ, ಯಾಕ ಜಾಸ್ತಿ ಮಾಡ್ತಾ ಇದೀಯ ಈ ನಡುವೆ ನೀನು? ಬಿಡು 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 ಅಂತೇಳಿ ಸುಮ್ಮನಾದಂಗೆಲ್ಲ. ಏ, ಆ ಹುಡುಗರು ಏನಕ್ಕೆ ಬೈತೀಯ? ಆ ಹುಡುಗನ ಏನಕ್ಕೆ ಬೈತೀಯ ಅಂತ? ಆ ಹುಡುಗ ಗೊತ್ತಾಗ್ದಿಲ್ದಂತ ಹುಡುಗಂಗೆ ಬೈಕ್ ಬಂದಂಗೆ ಬೈತಾ ಇದೆಯಲ್ಲ, ನಾಚಿ ಆಗಲ್ಲ ನಿನಗೆ? ಹಾಂ, ಆ ಹುಡುಗಗೆ ಬೈತಿಯಲ್ಲೇ, ಸಣ್ಣ ಹುಡುಗರ್ನು ಬಿಟ್ಟಿಲ್ಲ ರೀತಾ ನೀನು. ಏನಕ್ಕೆ ಬೈತೀಯ ಅಂತಂದರೆ ಅವ್ನು ಮಾಡಿರೋ ಬದುಕಿಗೆ. ನಾನೇನು ಸುಮ್ಮನಿರಲ್ಲ ನೋಡು, ಹೇಳಿರ್ತೀನಿ. ಅದನ್ನು ಸರ್ ಮಾಡಿಸ್ಕೊಟ್ರೆ ಸರಿ. ಓ, ಗ್ಲಾಸ್ ಎಲ್ಲ ಒಡೆದೈತೆ. ಮಾಡಿಸ್ಕೊಡಲ್ವೇ, ನಾನೇನೇ ಅಂದರೂ ಸರಿ ಮಾಡಿಸ್ಕೊಂಡು ಕೊಡಲ್ಲ. ಅದೇನಾಗುತ್ತಾ ಆಗಲಿ, ನಾನೇನು ಮಾಡಿಸ್ಕೊಂಡು ಕೊಡಲ್ಲ. ಯಾಕೆ ಮಾಡಿಸ್ಕೊಡ್ಬೇಕು? ಮಾಡಿಸ್ಕೊಡಲ್ಲ ಅಂದ್ರೆ ಮಾಡಿಸ್ಕೊಡಲ್ಲ ನೋಡು. ಮಾಡಿಸ್ಕೊಂಡು ಕೊಡಲಿಲ್ಲ ಅಂದರೆ ನಾನೇನು ಮಾಡ್ತೀನಿ ಅಂತೇಳಿ ಸರಿಯಾಗಿ ಮಾಡ್ತೀನಿ ನೋಡು. ಯಾವಾಗ ಮಾಡ್ಬೇಕು ಅವಾಗ ಮಾಡ್ತೀನಿ, ಇವಾಗ ಮಾಡಲ್ಲ. ಓ ಓಹೋ ಹೋ, ಅಂತಾಗವೆಲ್ಲ ಬೇಡ ಆಟ ನೀನು. ನಾನು ನೋಡಿದೆ ಕಣೆ ಮಣಿ, ಹಿಂಗೆ ಮಾಡಬಾರ್ದು ಅಲ್ಲ. ಕೊಲ್ ತೆಗ್ದು ಅಪ್ಪ ಅಮ್ಮಂಗೆ ತೆಗ್ದು ಅಷ್ಟು ಬಂದರೆ ನಿನ್ನ ಮಾತು ಕೇಳುತ್ತಾ ಹುಡುಗ?
ಯಾರೋ ನೋಡು, ನಮ್ಮ ಹುಡುಗರು ನಂಬೋದಾಗಲಿ, ಅವನ್ನ ಹಂಗೆ ಹಿಂಗೆ ಅಂತ ಬೈಯೋದಾಗಲಿ ಯಾರೋ ಮಾಡ್ಕೊಡ್ದು. ಭಯ ಅಂಥದ್ದು ಏನಿಲ್ಲ ನಿಮಗೆ. ನೀವು ಏನಿದ್ರು ನಿಮ್ದು ಏನಿದ್ರು ಬೇರೆದು ನೋಡ್ಕೇಳ್ರಿ. ನಮ್ಮ ಹುಡುಗನ ಮಾತ್ರ ಬೈಯಂಗಿಲ್ಲ ನೋಡಿ, ಹೇಳಿರ್ತೀನಿ. 5,000 ರೂಪಾಯಿ ಹೆಚ್ಚು ಕಡಿಮೆ ದುಡ್ಡು ಆಗುತ್ತೆ ಇವಾಗ ಅದನ್ನೆಲ್ಲ ಸರಿ ರೆಡಿ ಮಾಡ್ಸೋಕ್ಕೆ. ಹಾಂ, ಇವಾಗ ಅದನ್ನು ಕೊಟ್ಟರೆ ಸರಿ ನೋಡಿ, ಹೇಳಿರ್ತೀನಿ. ಓ, ನಾನೇನು ಸುಮ್ಮನೆ ಇರೋದಿಲ್ಲ. 5,000ನೇ ಆಗುತ್ತೋ 5 ರೂಪಾಯಿನೇ ಆಗುತ್ತೋ ಯಾರು ಕಂಡವ್ರೆ, ಅವೆಲ್ಲ ನನಗೆ ಗೊತ್ತಿಲ್ಲ. ನಾನು ಯಾವತ್ತೂ ತಲೆ ಕೆಡಿಸ್ಕೊಂಬಲ್ಲ, ನನಗೆಲ್ಲ ಸಂಬಂಧಪಟ್ಟಿದ್ದದು. ಬಿದ್ದರೆ ಬಿದ್ದು ಹೊಡೆದಿದ್ರೆ ನನಗೇನು ಅದೆಲ್ಲ ಗೊತ್ತಿಲ್ಲ. ನೀನು ನೋಡ್ಕೋಬೇಕು ನೀನು ಅಷ್ಟೇನೆ. ಹ್ಞೂ, ನಿನ್ನ ಮುಂದಾಗ್ಲೇ ಕಾತ್ಕೊಂಡು ಕೂತ್ಕೋಬೇಕಾಗಿತ್ತು. ನಮ್ಮ ಹುಡುಗರು ನಂದಿದಿ ಅಂದರೆ ಸರಿ ಇರೋದಿಲ್ಲ, ಚೆನ್ನಾಗಿರೋದಿಲ್ಲ. ನಡಿಯಲ್ಲ ಪಾಪ. ಓ, ಏನು ಅವತಾರ ಆಡ್ತಾರೆ ಇಲ್ಲಿ ಹಂಗೆ. ಮತ್ತೆ ಅವಳು ಒಳ್ಳೆಯಾಳಲ್ಲ. ಹ್ಞೂ, ಅಯ್ಯೋ ದೇವ್ರೇ, ಇವಾಗ ನೋಡಿ ಎಂಥ ಕೆಲಸ ಆಯ್ತು. ನಮ್ಮ ಅಡ್ವಿಗೆ ನಾವು ಬುದ್ಧಿವಂತರಾಗ್ಬೇಕಣಮ್ಮ. ಆತೆ, ನಾನು ಇಲ್ಲಿ ನೋಡಿಲ್ಲಿ ಇಲ್ಲಿ ಮಂತಕ್ಕೆ ಬಂದಿದ್ದೆ ಎಲೆ ತಡಗೋಣ ಅಂತ. ಶಾಂತಜ್ಜಿ ಇತ್ತು. ಅಜ್ಜಿ ನೋಡ್ಕೊಳಜ್ಜಿ, ಬರ್ತೀನಿ ಮನೆ ತಕೋಗಿ ಬರ್ತೀನಿ ಅಂತೇಳಿ ನಾನು ಶಾಂತಜ್ಜಿಗೆ ಹೇಳಿ ಬಂದಿದ್ದೀನಿ. ಹೇಳಿ ಬಂದಿರೋದು ನಾನು. ಹೇಳಿ ಬಂದಿದ್ದನ್ನು ಅವಜ್ಜಿ ಹೊರಗೆ ಐತೆ ಪಾಪ, ನೋಡ್ತಾನೆ ಐತೆ, ತೆಗ್ದು ಎಷ್ಟು ಬಂದಿರೋದು. ಇವಳೆ ಹೇಳ್ಕೊಟ್ಟು ಮಗ್ಗೆ ಕಳಿಸಿ ಅವಳೆ. ಓಕೆ, ಇಂಥವ್ರಿಗೆಲ್ಲ ಸರಿಯಾಗಿ ಮಾಡಿ ತೋರಿಸ್ಬೇಕು ನೀನು. ಏನಾರು ಒಂದು ಮಾಡಿದರೆ ಗೊತ್ತಾಗುತ್ತೆ. ಯಾವ ಥರ ಅವ್ರು ನಿಲ್ಸಿರ್ತಾರಲ್ಲ, ಅವರಿಗೆ ಅಡವಾಗಿರೋ ಅಂಥದ್ದು ಅವಾಗ ನೀನು ಇವ್ರು ಹೆಂಗೆ ಇದು ಮಾಡಿದ್ರೆ ಹಂಗೆ ಮಾಡಬೇಕು, ಗೊತ್ತಾಗುತ್ತೆ. ಹ್ಞೂ, ನೋಡು ಅವಳು ಹೆಂಗೆ ಮಾತಾಡ್ತಾಳೆ ಬಿಡು, ಆದರೂ ಆಗೈತೆ. ಏನಾನ ತಪ್ಪಾತು, ಹಾಂ, ಏನೋ ಅವ್ನು ಗೊತ್ತಿಲ್ದಲೆ ಹೊಡೆದವನಿ, ಹಾಂ ಅಂತ ಮಾತು ಬಾಯಾಗ ಬರೋದೇ ಇಲ್ವಲ್ಲ ಅವಳ ಬಾಯಾಗೆ. ಎಷ್ಟು ಜೋರು ಮಾಡ್ತಾಳೆ ಹೊರತುನು ಒಪ್ಕೊಂಬಂಗೆ ಇಲ್ಲ. ತಪ್ಪಾಯಿತು, ನಾನು ಹಿಂಗೆ ಮಾಡಬಾರ್ದಾಗಿತ್ತು, ಹಿಂಗೆ ಮಾಡಿದೆ ಅಂತೇಳಿ ಒಂದು ಈಟ ಅವಳು ಒಪ್ಕೊಂತಾಳೆ ನೋಡು. ಹಾಂ, ಎಷ್ಟು ಇದನ್ನು ಮಾಡ್ತಾಳೆ ಅವಳು, ಅಬ್ಬಾ ಭಾರಿ ಇದ್ದಾಳೆ ಅವಳು. ಹ್ಞೂ, ಮತ್ತೆ ಐತೆ ಐತೆ ಅಂದರೆ ಅವಳಿಗೆ ಅಷ್ಟಿಷ್ಟಿಲ್ಲ ಜಂಬ, ಅಡ್ಜಂಬ. ಓ, ನಾನು ನೋಡಿದ್ದೀನಿ ಆಲೇನೆ, ಭಾಳ ಅಡ್ಜಂಬ ಐತೆ ಅವಳಿಗೆ. ಓ ತಡಿ, ನಾನು ಮಾಡ್ದಂಗಂತೂ ಸುಮ್ಮನಿರೋದಿಲ್ಲ. ಅವಳಿಗೆ ಸರಿಯಾಗಿ ಮಾಡ್ತೀನಿ. ನನಗೆ ಹೆಂಗೆ ಇವತ್ತು ಗ್ಲಾಸ್ ಹೊಡಾಕಿ ದುಡ್ಡು ಹಾಳು ಮಾಡಂಗೆ, ದುಡ್ಡೆಲ್ಲ ಖರ್ಚು ಮಾಡಂಗೆ ಮಾಡಿದ್ಲು, ಅವಳಿಗೂ ಹಂಗೆ ಸರಿಯಾಗಿ ಮಾಡ್ತೀನಿ ತಡಿ. ಅವ್ರ ಗಂಡ ಬೈಕಿಗೆ ಅಲ್ಲ, ಜಗಳ ಆಗಬಾರ್ದು ಅಂತಂದರೆ ಏನೋ ಬಿಡು ಆಗೈತೆ ಅಂತೇಳಿ ಒಳ್ಳೆ ಮಾತಿಂದನ ಮಾತಾಡ್ಕೊಂಡು ಇದನ್ನು ಮಾಡ್ತಾರಮ್ಮ. ಹಾಂ, ಹಿಂಗೆ ಇವಳಂಗೆ ಯಾರು ಜಂಬ ಮಾಡಲ್ಲ. ಏ, ಅವಳು ಯಾವಾಗಿಂದಲೂ ಹಂಗೆ ಕಣ್ಸಂತಮ್ಮ, ತಡ ಇಲ್ಲನು. ಹ್ಞೂ, ಒಪ್ಕೊಂಬಲ್ಲ ಅವಳೆ, ಆತ ಒಪ್ಕೊಂಬಲ್ಲ, ಯಾತನ ಆಗ್ಲಾಳು. ಹ್ಞೂ, ನಾವು ಹಂಗೆ ಹಿಂಗೆ ಅಂತೇಳಿ ಜಾಸ್ತಿ ಮಾತಾಡೋದು ಮಾತು ಜಾಸ್ತಿ. ಹ್ಞೂ, ಆ ಹುಡುಗರ್ತಾಗೆ ಲೆವೆಲ್ ತೋರಿಸ್ತಾಳೆ. ಹ್ಞೂ, ಹಿಂಗೆ ಹಿಂಗೆ ಅಂತ ಲೆವೆಲ್ ಮಾಡಕ್ಕೆ ಹೋಗ್ತಾಳೆ. ಹೊಲನ ಬಾಲಗುರತ್ನ ಮಾಡಕ್ಕೆ ಕೊಟ್ರಲ್ಲ, ಹೊಟ್ಟೆ ಕಿಚ್ಚಿಗೆ ಹೇಳ್ ಕಳಿಸಿ ಅವಳೆ. ಹ್ಞೂ, ಪಾಪ ಹಂಗೆ ಮಾಡು ಹಿಂಗೆ ಮಾಡು ಅಂತ ಎಲ್ಲ ಹೇಳ್ ಕಳಿಸಿ ಹಿಂಗೆ ಮಾಡಿರೋದು. ಹ್ಞೂ, ಅದಕ್ಕೆ ನೀವು ಯಾವುದಕ್ಕೂ ಬಗ್ಗಕ್ಕೆ ಹೋಗ್ಬಾರ್ದು. ಸರಿಯಾಗಿ ಈಗ ಮಾಡ್ಯವ್ರ ಮಾಡ್ದಾರಿ ಮಾಡಿ ತೋರಿಸ್ಬೇಕು. ಏನ ಯಾಕೆ ಎಲ್ಲ ಹಿಂಗೆ ಮಾತಾಡ್ತಾ ನಿಂತ್ಕೊಂಡ್ರಿ? ಅಲ್ಲ ನೋಡವಳು ಸವಿತಾ, ಅವ್ರ ಮಗ್ಗೇಳಿ ಆ ಗ್ಲಾಸ್ ಒಡಾಕ್ಸಿ ಅಂಗಡಿ ತಗೊಳ್ದ ಒಡ್ದೈತೆ. ಇವಾಗ ನನ್ನ ಮಗ ಎಲ್ಲ ಮಾಡಿರೋದು, ನಾವ್ಯಾಕೆ ಮಾಡೋಣ, ನಾವ್ಯಾಕೆ ಸರ್ ಮಾಡೋಣ, ಹಂಗೆ ಹಿಂಗೆ ಅಂತೇಳಿ ಬಾಯಿಗೆ ಬಂದಂಗೆ ಮಾತಾಡ್ತಾ ಇದ್ದಾಳೆ. ಅಲ್ಲ ಎಷ್ಟಿರ್ಬೇಡ ಅವಳಿಗೆ ಬಾಯಿಗೆ ಬಂದಂಗೆ ಮಾತಾಡ್ತಾಳಲ್ಲ ಇವಾಗ. ಅದಕ್ಕೆ ಇವಳು ನೋಡು ಇಂಥದ್ದೇ ಬಾಡೋದು, ನಿನ್ನ ಮಗುಗೆ ಇಂಥದ್ದೇ ಬುದ್ಧಿ ಕಲ್ಸೋದಂದ್ರೆ ನಾವು ಮಾಡಿಲ್ಲ ಅಂತ ಹೇಳುತ್ತ ಹುಡುಗ. ಮಾಡಿಲ್ಲ ಕಣಮ್ಮ, ಬಾಲ್ ಹೊಡೆಯೋರು ಹೊಡೆದೇವ್ರೆ ಬುದ್ಧಿ. ಎಷ್ಟು ಸುಳ್ಳು ಹೇಳುತ್ತೆ ಈ ವಯಸ್ಸಿಗೆ, ಎಷ್ಟು ಸುಳ್ಳು ಹೇಳೋದು ಕಲ್ತ್ಕೊಂಡೈತೆ. ತಾಯಂತೆ ಮಕ್ಕಳು ಅಂಬೋದು ಅದಕ್ಕೆ. ಮತ್ತೆ ನಾನು ನೋಡ್ದೆ ಕಣಮ್ಮ, ನೋಡಲಿಲ್ಲ ಅಂದರೆ ಬಿಡಪ್ಪ ಅನ್ಬೋದು. ನಾನು ನೋಡಿದೆ, ಎಲೆ ಎಲೆ ಅಂಬೋದು ಪಟ ಪಟ ಎಷ್ಟೇ ಬಿಟ್ಟ ಪಳ್ಳು ಅಂತ ಅಂದೇ ಬಿಡ್ತು. ಅದು ಅಲ್ಲೇ ರೂಢಿ ಆಗ್ಬಿಟ್ಟೈತೆ. ಸುಳ್ಳು ಹೇಳಿ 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 ಚಂದಕ್ಕೆ ರೂಢಿ ಆಗೈತೆ ಅವ್ರಿಗೆ. ಚಂದಕ್ಕೆ ರೂಢಿ ಆಗಿರೋದ್ರಿಂದ ಅವಳಿಗೆ ಹಂಗೇನೆ, ಅವಳಿಗೆ ಏನಂದ್ರೂ ಒಂಥರ ಏನೋ ಏನೋ ನನಗೇನು ಏನೋ ಆಗಲ್ಲ ಅಮ್ಮಂಗೆ ಅವಳಿಗೆ. ಅದೇ ನಾವು ಬೇರೆ ಹೊಲ ಮಾಡೋದಕ್ಕೂ ಅದಕ್ಕೂ ಹೊಲ ಮಾಡೋಕೆ ನೀವು ಬಿಡಲಿಲ್ವಲ್ಲ, ಅದಕ್ಕೆ ಮಟ್ಟೂರಿ ಬಂದೈತಿ. ಹುರ್ಕಂಬ್ಲಳು, ಹುರ್ಕೊಂಡು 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 ಅವ್ರು ಹೋಗೋದೇ. ನಾವೇನೋ ಒಂದು ಮಾಡೋದಂತ ಮಾಡ್ತಾ ಇದೀವಪ್ಪ. ಏನಾದ್ರೂ ಬೆಳೆ ಬೆಳ್ಕವನ ಅಂತ ನಾವು ಬೆಳೀರಿ. ಏನೋ ಒಂದು ಬೆಳೆ ಬೆಳ್ಕೊಂಡು ತಿಂದ್ರೇನೆ ವಾಸಿ. ಏನೋ ಒಂದು ಮಾಡ್ತಾ ಇರ್ಬೇಕು ಮನುಷ್ಯನಾಗಿ, ಏನಾದರೂ ಒಂದು ಮಾಡ್ತಿದ್ರೇನೆ. ಯಾವ ಕೆಲಸದಾಗೆ ಆಗ್ಲೇಳು ನಾವು ಎಲ್ಲ ಕೈ ಜೋಡಿಸಿ ಯಾವುದೇ ಆಗಲಿ ಮಾಡಿದ್ರೇನೆ ನಾವು ಮುಂದುವರಿಯೋಕ್ಕಾಗೋದು. ಹೆಂಗೋ ಇವಾಗ ಏನೋ ಆಗೋದಾಗೋಗೈತೆ. ಏನೋ ಮುಂದ್ಲದ್ ನೀನು ಅವಳಿಗೆ ಬುದ್ಧಿ ಕಲಿಸ್ಬೇಕಂದ್ರೆ ಮುಂದ್ಲದ್ ನೋಡ್ಕೊಂಡು ಬುದ್ಧಿ ಕಲಿಸ್ಕ, ಇದನ್ನ ನೋಡ್ತಾ ಕೂಕಬೇಡ. ಅವಳಿಗೆ ಏನು ಮಾಡ್ಬೇಕು ಬುದ್ಧಿ ಕಲಿಸ್ಬೇಕು ಅಂಬೋದು ನೋಡ್ಕೆ ಹೋಗಿ ಅವಳಿಗೆ ಸರಿಯಾಗಿ ಬುದ್ಧಿ ಕಲಿಸ್ಮಂತ ಅಷ್ಟೇನೆ. ಅದನ್ನ ನೋಡಿ ಇಂಥದ್ದು ಮಾಡ್ತಾರಂದ್ರೆ ಮತ್ತೆ ಸುಮ್ಮನೆ ಬಿಡ್ತಾರೆ. ಎಷ್ಟು ಸುಳ್ಳು ಹೇಳ್ಕೊಂಡು ಹೆಂಗೆ ಅಂದ್ಕೊಂಡು ಹೋಗ್ತಾಳಲ್ಲ. ಹ್ಞೂ, ಮತ್ತೆ ನೀನು ಯಾವ್ದ್ರಾಗನ ಕಲ್ಸಿದ್ರಾತು. ಯಪ್ಪ ಗಂಡ ಬೈಕ್ ಪೈಕು ನಿಲ್ಸಿರ್ತಾನಲ್ಲ, ಅವಾಗ ಸರಿಯಾಗಿ ಹೇಳ್ತೀನಿ, ಏನಾನ ಒಂದು ಸರಿಯಾಗಿ ಆಗಂಗೆ ಮಾಡಿ ಹೇಳ್ತೀನಿ, ಗೊತ್ತಾಗುತ್ತೆ. ಯಾತನ ಕನ್ನಡಿ ಪನ್ನಡಿ ಒಳ್ಳೆ ಹೊಡಕ್ಕೆ ಏನಾನ ಬೇರೆದೇನಾನ ಲೈಟ್ ಗೀಟ್ ಹೋಗಂಗೆ ಮಾಡ್ಬೇಕು. ಹಂಗಾದ್ರೆ ಬುದ್ಧಿ ಬರುತ್ತೆ. ಲೈಟ್ ಫೈಟು ಬರ್ದಂಗೆ ಮಾಡಿದ್ರೇ ಗೊತ್ತಾಗುತ್ತೆ. ಕತ್ಲಾಗಿರ್ಬೇಕು. ಓ ಏನೋ ತಿಳ್ಕೊಬಿಟ್ಟವಳು, ಏನು ಯಾರಿಗೇನು ಮಾಡಕ್ಕೆ ಬರಲ್ಲ, ನೊಬ್ಳಿಗೆ ಮಾಡಕ್ಕೆ ಬರೋದಂತ. ಒಟ್ಟಿಗೆ ಅನ್ನ ತಿಂಬ ಜನ ಆದ್ರಂತ ಕೆಲಸ ಮಾಡಲ್ಲ ಕಣ ಯಾಕ. ಇಂಥ ಕೇಣಿ ಕಿತಾಪತಿ ಮಾಡವೆ ಹಿಂಗೆ ಮಾಡೋದು. ನೋಡಿದ್ರಲ್ಲ ವೀಕ್ಷಕರೇ, ಗ್ಲಾಸ್ ಹೊಡಾಕಿದಾರೆ, ಬಂದು ಹಾಕ್ಕೊಡ್ಬೇಕು, ಬಾ ಹಾಕಂಡ್ ಕೊಡು ಅಂತ ಹೇಳಿ ಕರೆದ್ರೆ ಅವಳನ್ನ ನಿನ್ನ ಮಗ್ನೆ ಮಾಡಾಕಿರೋದು, ಬಂದು ಹಾಕಿಸ್ಕೊಂಡ್ ಕೊಡು ಅಂದರೆ ನಾನು ಯಾಕೆ ಹಾಕಿಸ್ಕೊಡೋಣ ಹಂಗೆ ಹಿಂಗೆ ಅಂತ ಬಾಯಿಗೆ ಬಂದಂಗೆ ಮಾತಾಡ್ತಿದ್ದಾಳೆ ನೋಡ್ರಿ. ಹಿಂಗೆ ಮಾತಾಡ್ತಾಳೆ. ನೋಡ್ತಾ ಇರಿ, ನಿನ್ನ ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.